ಇದ್ದೀರಾ ಅದೇ ನೀವು ಲೈವಲ್ಲಿ ಅಲ್ಲಿ ಫೋಟೋ ಹಾಕ್ತಿರಲ್ಲ ಅದು ಹೆಂಗೆ ಅದು ಯಾವ ರೀತಿ ಅಂತ ಗೊತ್ತಿಲ್ಲ ನನಗೆ ಸುಮ್ಮನೆ ಆನ್ ಮಾಡಿಬಿಡ್ತೀನಿ ಅಷ್ಟು ಕನಸಿಗೇ ಅಯ್ಯೋ ನೀವು ಇಂಗ್ಲೀಷಲ್ಲಿ ಹೇಳಿದಂಗೆ ಏನು ಗೊತ್ತಾಗಲ್ಲ ಹೋಗ್ಲಿ ಅಂತ ನಾನು ಅದನ್ನು ಟೈಪ್ ಮಾಡಿ ನಾನು ಅದನ್ನ ಅರ್ಥ ಮಾಡ್ಕೊಂಡು ಅಷ್ಟರಲ್ಲಿ ಅರ್ಧ ಅಲ್ಲಿ

ಹಾ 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 ಅದನ್ನು ಒತ್ತಿದೆ ಆಮೇಲೆ ಕೆಳಗಳದ ಇನ್ಮೆಗಳದಾ ಆಲ್ ಮೆಸದೆ ಕೆಳಗಳದೇ ಬರ್ಬೇಕು ಅನ್ಸುತ್ತೆ ನನ್ಗೆ ಅನ್ಸಿದ್ ಮಟ್ಟಿಗೆ ಬಾಕ್ಸ್ ತರ ಇತ್ತಲ್ಲ ಅದು ಅಲ್ವಾ ओके मैडम बाय ओ ओके बाय बाय होगी होगी शूटिंग स्टार्ट आई तंदर होगी सिस्टर ये ली मुंड के मैसेज़ ऐसू और लाइव और फोटो दे आ दो అన్సతే ఓద్రు అన్సతే నా ఏనో మోగి ఏనో మిబిట్రి అంత ఐనో అండ్మాకి వల్ల తెలికెడ్స్కొనక అస్ట ఇలా ఆ కట్బీ వెబ్ సెలెక్ట్ మి అదే ಮತ್ತಿನ್ಯಾದ ಕ್ಯಾಮರಾ ಹಿಂದೆ ಮಾಡುವ ಅಲ್ಲಿ ಮೂರು ಇದೇ ಇದೆಯಲ್ಲ ಬಾಕ್ಸ್ ಥರ ಐತಲ್ಲ Box box.